ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ ಇವತ್ತಿಗೆ ನಾನು ವೈಯಕ್ತಿಕವಾಗಿ ನಿಮ್ಮ ಆಸ್ತಿಗಳ ಬಗ್ಗೆ ನಿಮ್ಮ ನನಗೆ ಎಷ್ಟೋ ಜನ ನಾನು ಬಂದಾಗಿಂದ ಕೊಡ್ತಾ ಇದ್ದಾರೆ ಕಂಪ್ಲೇಂಟ್ಗಳು ಕೊಟ್ಟು ಅವ್ರು ಎಫ್ ಐ ಆರ್ ಕೂಡ ಹಾಕಿಲ್ಲ ಆದರೆ ಅಷ್ಟು ದಲಿತರು ನನ್ನ ಹತ್ರ ಬಂದಿದ್ದಾರೆ ಮಾಧ್ಯಮದಲ್ಲೂ ಬಂದಿದೆ ಸುಬ್ಬಾರೆಡ್ಡಿ ಅವರು ನಮ್ಮದು ಇದು ನಮ್ಮ ಮಶಾಣ ಇದು ಗೋರಿಗಳು ಹಾಕಿದ್ವಿ ನಮ್ಮ ತಂದೆಯವರು ಅದನ್ನು ತಳ್ಳಿಬಿಟ್ಟಿದ್ದಾರೆ ಮತ್ತೆ ಈ ಕಡೆ ನಮ್ಮ ಜಮೀನು ಕಿತ್ಕೊಂಡ್ಬಿಟ್ಟಿದ್ದಾರೆ ಅಂತ ಎಲ್ಲ ಮಾತಾಡಿದ್ದಾರೆ ನಾನು ಆವಾಗಲೂ ಕೂಡ ನಿಮ್ಮ ವಿರುದ್ಧವಾಗಿ ನಾನು ಅದನ್ನ ಎಲ್ಲೂ ಕೂಡ ಡಾಕ್ಯುಮೆಂಟ್ ತಗೊಂಡು ಬಹಿರಂಗ ಪಡಿಸೋಕ್ಕಾಗ್ಲಿ ಪ್ರೆಸ್ಮೀಟ್ ಮಾಡೋಕ್ಕಾಗಲಿ ಇವತ್ತಿಗೆ ಮಾಡಿಲ್ಲ ಮುಂದಿನ ದಿನಗಳಲ್ಲಿ ಇಡೀ ಕ್ಷೇತ್ರದಲ್ಲಿ ಈಗಾಗಲೇ ಭಾರತೀಯ ಜನತಾ ಪಕ್ಷದ ಹೊಸದಾಗಿ ನಮ್ಮೇನು ರಾಜ್ಯದಲ್ಲಿ ವಿಜಯೇಂದ್ರಣ್ಣವರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷರು ಒಂದು ಆದೇಶ ಮಾಡಿ ನಮ್ಮ ರಾಮಚಂದ್ರ ಗೌಡರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರದಲ್ಲೂ ಕೂಡ ನೂತನವಾಗಿ ಎಲ್ಲ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಬೂತ್ ಮಟ್ಟದಲ್ಲಿ ಬೂತ್ ಕಮಿಟಿ ಮಾಡಿ ಸಂಘಟನೆ ಮಾಡಿ ಯಶಸ್ವಿಯಾಗಿ ಭಾರತೀಯ ಜನತಾ ಪಕ್ಷನ ನಾವು ಆ ಕ್ಷೇತ್ರದಲ್ಲಿ ಗಟ್ಟಿಯಾಗಿ ಬುನಾದಿ ಆಗಬೇಕು ಅಂತ ನಿಶ್ಚಯ ಮಾಡಿದ್ವಿ ಕೆಲಸ ಮಾಡ್ತಾ ಇದ್ದೀವಿ ಈಗ ನೇರ ಕಾರಣಕರ್ತರು ಅಂತ ಹೇಳ್ಬಿಟ್ಟು ಅವ್ರು ನೇರ ನನ್ನ ಹೆಸರು ಹೆಸರಿಕೊಂಡು ಹೇಳಿಲ್ಲ ಸ್ವತೃತ ಬರುತ್ತೆ ಅಂತ ಬಿಟ್ಟು ಹೇಳಿದ್ದಾರೆ ಅವ್ರು ನೇರವಾಗಿ ನಾನೇ ಕಾರಣ ಅಂತ ಹೇಳ್ಬಿಟ್ಟು ನೇರವಾಗಿ ಹೇಳಿದ್ರೆ ನೇರವಾಗಿ ನಾನು ಬರ್ತೀನಿ ಅಷ್ಟೇ ಅಲ್ವಾ ಈಗ ನೇರವಾಗಿ ನಾನು ಬಂದು ಹೌದು ಅಂತ ಹೇಳ್ಬಿಟ್ಟು ನಾನು ಬರ್ಬೋದಲ್ವಾ ಈಗ ಇ ಡಿ ಅಧಿಕಾರಿಗಳು ನಮ್ಮ ಮನೇಲಿರಲ್ಲ ಇ ಡಿ ಅಧಿಕಾರಿಗಳು ಅದು ಒಂದು ಸಂಸ್ಥೆ ಇರುತ್ತೆ ಯಾರೋ ಮಾಡಿಸ್ಬಿಟ್ರು ಯಾರೋ ಹೇಳ್ಬಿಟ್ರು ಅಂತೇಳ್ಬಿಟ್ಟು ಬಂದು ಮಾಡೋವಂಥ ಮೂರ್ಖರೇನು ಅವ್ರು ಇರೋಲ್ಲ ಅವರು ಎಲ್ಲ ಅಳದಿ ತೂಗಿ ಏನು ಏನು ಇವ್ರು ಇನ್ನಲ್ಲೇ ಏನೋ ಇವ್ರು ಏನು ಮಾಡಿರ್ತಾರೆ ಏನು ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ಅವರು ತಿಳ್ಕೊಂಡೇ ಮಾಡಿರ್ತಾರೆ ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಯಾರಿಗೋ ಹೇಳಬೇಕು ಏನೋ ಆಪಾದ ಮಾಡಬೇಕು ಅನ್ನೋದು ಮಾಡೋದನ್ನೆಲ್ಲ ಉದ್ದೇಶ ಇವೆಲ್ಲ ಕೂಡ ಹೇಳೋಕ್ಕೆ ಮೊದಲು ಅವರು ಕೂಡ ತಿಳ್ಕೊಂಡು ಅಧಿಕಾರಿಗಳು ಅದನ್ನ ಏನು ಎಲ್ಲ ಕೂಲಂಕಿಷವಾಗಿ ಪರಿಶೀಲನೆ ಮಾಡಿಬಿಟ್ಟು ಅವ್ರ ಮನೆಯವರೆಗೂ ಹೋಗಿರ್ತಾರೆ ಅವ್ರು ಮಾಡಿಲ್ವಾ ಅದಕ್ಕೆ ಉತ್ತರ ಕೊಡಲಿ ಉತ್ತರ ಕೊಟ್ಬಿಟ್ಟು ರಾಜಾರೋಷವಾಗಿ ಓಡಾಡ್ಬೋದಲ್ವಾ ತಪ್ಪೇನಿದೆ ಅದರಲ್ಲಿ ರಾಜರೋಷವಾಗಿ ನಾನು ಗೆದ್ಕೊಂಬಂದೆ ಯಾವುದು ಇಲ್ಲ ನನ್ನದು ಯಾರು ಸಿಕ್ಕಿಲ್ಲ ಅಂತೇಳ್ಬಿಟ್ಟು ಹೋಗ್ಬೋದಲ್ಲ ಅದರಲ್ಲಿ ಏನಿದೆ ಇವ್ರ ವಿರುದ್ಧ ನಾನು ಇವ್ರು ಮಾಡಿದ್ದಾರೆ ಅಂತೇಳ್ಬಿಟ್ಟು ಎಲ್ಲಾನು ಪ್ರೆಸ್ ಮೀಟ್ ಮಾಡಿದ್ದೇನೆ ನಾನು ಇವರು ಈ ಥರ ಸರ್ಕಾರದ ಆಸ್ತಿ ಇದು ಇವರು ಔಟ್ ಆಫ್ ಕಂಟ್ರಿಲಿ ಆಸ್ತಿಗಳಿದೆ ಅಂತೇಳ್ಬಿಟ್ಟು ನಾನು ಎಲ್ಲನೂ ಯಾರ ಜೊತೆ ಹೇಳಿರೋದು ಇವ್ರ ಹತ್ರ ಸಾಕ್ಷಿ ಇದೆಯಾ ಇವ್ರ ಹತ್ರ ಏನಾದರೂ ಅಕಸ್ಮಾತು ನಾನು ಪ್ರೆಸ್ ಮೀಟೆಲ್ಲ ಮಾಡಿರೋದು ಇದೆಯಾ ನಾನೆಲ್ಲ ಮಾಧ್ಯಮದಲ್ಲ ಇಲ್ಲ ಯಾರೋ ಜನರ ಹತ್ರ ಮಾಧ್ಯಮ ಮಾತಾಡೋ ಇದು ಮಾಡ್ಬಿಟ್ಟು ಇವರೆಲ್ಲ ಬೇಜಾರು ಮಾಡಿದ್ರ ಅಂತ ಹೇಳಿದ್ದೀನಿ ನಾನು ಏನು ಇಲ್ವಲ್ಲ ನೀವು ಮಾಡಿರ್ತಕ್ಕಂಥದನ್ನು ಮಾಡಿದ್ದೀರ ಹೇಳ್ಬಿಟ್ಟು ಇಡಿ ಅವ್ರು ಬಂದಿರ್ಬೋದು ಅವ್ರು ಬಂದಿರತಕ್ಕಂಥ ಸಂದರ್ಭದಲ್ಲಿ ನೀವು ಅದನ್ನು ಪ್ರೂವ್ ಮಾಡ್ಕೊಬೇಕು ಈಗಾಗಲೇ ನೀವು ಅನೇಕ ಬಾರಿ ಈಗ ಮಾಲೂರು ಶಾಸಕರ ಮೇಲೆ ಇಡಿ ರೈಡ್ ಆಗಿತ್ತು ಅವರು ಏನು ಹೇಳ್ತಾ ಇದ್ರು ಯಾವುದೇ ಹಗರಣ ನಡೆದಿಲ್ಲ ಅಂತ ಅವರು ಇದೇ ತರ್ತಾರೆ ಅಂತಲೇ ಹೇಳ್ತಾಯಿದ್ದರು ಮಾಧ್ಯಮದಲ್ಲಿ ಬಂದಾಗ ಅವರು ಹೇಳೋದು ಅದೇ ಇವತ್ತು ಮುಟ್ಕೋಳ ಹಾಕೊಂಡಿದ್ರಲ್ಲ ಅವ್ರು ಆಸ್ತಿನ ಇವತ್ತು ನೋಡಿದ್ರಲ್ಲ ಇವತ್ತು ಮಾಧ್ಯಮದಲ್ಲಿ ಪೇಪರ್ ಅಲ್ಲಿ ಇವತ್ತು ನೋಡಿದಿವಲ್ಲ ಇವತ್ತು ಒಂದು ಕೋಟಿ ಚಿಲ್ರೆ ಆಸ್ತಿನ ಅವ್ರದ್ದು ಏನೋ ಮುಟ್ಕೋಳ ಹಾಕೊಂಡಿರೋದು ಪೇಪರ್ ಅಲ್ಲಿ ಕೂಡ ಓದ್ದೆ ನಾನೀಗ ಇವ್ರದ್ದು ಅದೇ ರೀತಿ ಇರ್ಬೋದೇನೋ ಮುಂದೊಂದು ದಿನಗಳಲ್ಲಿ ಗೊತ್ತಾಗುತ್ತೆ ನಾನು ಫಾರಿನ್ ಕಂಟ್ರಿಲ್ ಒಂದೇ ಇರಬೇಕು ಅನ್ನೋದು ರೂಲ್ಸ್ ಏನಿದೆ ಇಲ್ಲೂ ಅಕಸ್ಮಾತ್ ಬೇನಾಮಿ ಆಸ್ತಿಗಳು ಇಲ್ಲಿ ಅಲ್ಲಿ ಇಲ್ಲೂ ಹೇಳ್ಬೇಕಾಗಿತ್ತು ಇದನ್ನು ನಾನು ಅಲ್ಲೇ ಅಲ್ಲ ಇಲ್ಲೂ ಕೂಡ ನಾನು ಏನು ಬೇನಾಮಿ ಆಸ್ತಿ ಮಾಡಿಲ್ಲ ಇಲ್ಲೂ ನಾನು ಏನು ಯಾರಿಗೂ ದಲಿತರಿಗೆ ಮೋಸ ಮಾಡಿಲ್ಲ ಯಾರಿಗೂ ನಾನು ಗೌರ್ಮೆಂಟ್ ಆಸ್ತಿಗಳನ್ನ ಗ್ರಾಂಟ್ ಮಾಡಿಸಿಲ್ಲ ಯಾವುದೂ ನಾನು ಹಾಕ್ಕೊಂಡಿಲ್ಲ ನಮ್ಮವ್ರ ಹೆಸರುಗಳಿಗೆ ಯಾರಿಗೂ ರಿಜಿಸ್ಟರ್ ಮಾಡಿಲ್ಲ ನಾನು ಅಂತ ಹೇಳ್ಬೇಕಲ್ಲ ಹೇಳಿರಿ ಒಂದ್ಸಲ ಅಲ್ವಾ ಇಲ್ಲಿ ಬಾಗೇಪಲ್ಲಿ ಸಾವಿರಾರು ಎಕರೆ ಮಾಡಿದ್ರಲ್ವಾ ಆ ಸಾವಿರಾರು ಎಕರೆ ಯಾವ ರೀತಿ ಬಂತು ಹೆಂಗೆ ಮಾಡ್ಕೊಂಡ್ರಿ ಹೆಂಗ್ ಹೆಂಗೆ ಅಂತ ಹೇಳ್ಬಿಟ್ಟು ಒಂದ್ಸಲ ಮಾಹಿತಿ ಹೇಳ್ಬಿಡ್ರಿ ಇಡಿ ಅಧಿಕಾರಿಗಳಿಗೆ ಹೇಳಿರಿ ಫಾರಿನಲ್ಲಿ ಒಂದು ಒಂದೇ ಅದೊಂದೇ ಬೇಕಾಗಿತ್ತಾ ಅದು ಪಾರ್ಂಗ್ ಇರೋದಕ್ಕೆ ಬಂದಿದ್ದಾರೆ ಅವರು ಇಡಿ ಅವರು ಈ ಕಡೆ ಬಂದಿರೋದಕ್ಕೆ ಬಂದಿದ್ದಾರೆ ನಮ್ಗೇನು ಗೊತ್ತಾ ಇವರು ಹೇಳ್ತಾ ಇದ್ದಾರೆ ಇಡಿ ಅವರು ಒಳಗೋಗಿ ಯಾವ್ಯಾವ್ದು ಎನ್ಕ್ವೈರಿ ಮಾಡಿದ್ದಾರೆ ಅಂತ ಗೊತ್ತಾ ಜನರಿಗೆ ಅವ್ರೇನೋ ಪ್ರೆಸ್ಮೀಟ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು ಪ್ರೆಸ್ ಪ್ರೆಸ್ಮೀಟ್ ಮಾಡಿ ಇದೊಂದೇ ಅಂತ ಹೇಳ್ಬಿಟ್ಟು ಏನಿದ್ದಾರೆ ಸಬ್ಜೆಕ್ಟ್ ಏನು ಇಲ್ವಲ್ಲ ಇನ್ನು ಮುಂದೆ ಪರಿಶೀಲನೆ ಮಾಡ್ತಾರೆ ಅವರೆಲ್ಲ ಆ ಪರಿಶೀಲನೆ ತಕ್ಕ ಮಟ್ಟಿಗೆ ಇವರು ಕೂಡ ಸಹಕಾರ ಮಾಡಬೇಕು ಇವರೆಲ್ಲ ಕೊಡಬೇಕು ಇವರೆಲ್ಲ ಹೇಳಬೇಕು ಅವ್ರು ಕೇಳಿದ ಕ್ವಶನ್ಗೆಲ್ಲ ಉತ್ತರ ಕೊಡಬೇಕು ಯಾವಾಗ ಏನು ಇಲ್ಲ ಅಂತ ಹೇಳಿದ್ರೆ ಬಹಿರಂಗವಾಗಿ ಬಂದು ಕೂತ್ಕೊಂಡು ಅದನ್ನು ನಾನು ಆಪೋಸಿಟ್ ಮಾಡಿ ನಾನೇ ಮಾಡಿಸಿದ್ದೀನಿ ಅಂತೀರೋ ಇಲ್ಲ ಇನ್ನೊಬ್ಬರು ಮಾಡಿಸಿದೀನಿ ಮೋದಿ ಅವರು ಮಾಡಿಸಿದ್ದೀನಿ ಅಂತ ಹೇಳ್ತಾ ಇದ್ರಲ್ಲ ನಿಮ್ಮ ಕಾರ್ಯಕರ್ತರಲ್ಲ ಅವನು ಇವರೆಲ್ಲ ಸೇರಿಕೊಂಡು ನನಗೆ ಮಾಡಿಸಿದ್ರು ಅಂತ ಬಟ್ ಆವತ್ತು ಮಾತಾಡಿ ನೀವೆಲ್ಲ ಕ್ಲೀನ್ ಶೀಟಾಗಿ ಬಂದು ಇದು ಮಾಡಿಕೊಂಡು ಪ್ರೂವ್ ಮಾಡ್ಕೊಂಡು ಬರಬೇಕು ಇಲ್ಲ ನಿಮ್ಗೇನೋ ನಾನು ಮಾಡಿಸಿದ್ದೀನಿ ಅದು ಇಡಿ ಅಧಿಕಾರಿಗಳು ನಿಮ್ಗೆ ಏನೋ ಇದು ಕೊಟ್ಟಿದ್ದೀರಾ ಎಂಡಾರ್ಸ್ಮೆಂಟ್ ಏನಾದ್ರು ಕೊಟ್ಟಿದ್ದೀರಾ ಏನಿಲ್ವಲ್ಲ ಹೇಳಿ ಸರ್ ಅವ್ರೇನೋ ಎಂಡಾರ್ಸ್ಮೆಂಟ್ ಕೊಟ್ಟಿದ್ರೆ ಮುನರಾಜ್ ಅವರೇ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ಎಂಡಾರ್ಸ್ಮೆಂಟ್ ಕೊಟ್ಟಿದ್ರೆ ತಂದು ಬಹಿರಂಗವಾಗಿ ಮಾಧ್ಯಮಕ್ಕೆ ತಿಳಿಸ್ಲಿ ಅದು ಬಿಟ್ಬಿಟ್ಟು ಸುಮ್ಮನೆ ಇದು ಮಾಡಿದ್ರೆ ನೇರವಾಗಿ ಆಪಾದನೆ ಮಾಡಿಕೊಂಡು ಇಲ್ಲ ಇದು ಮಾಡ್ಕೊಂಡ್ರೆ ಒಂದ್ಸಲಿ ಒಂದು ಕೆಲಸ ಹೇಳಿ ನೇರವಾಗಿ ಆಪಾದನೆ ಮಾಡಿದ್ರು ಇವರಾದರೂ ನನ್ನ ಹೆಸ್ರು ಯಾವುದೋ ನಾನು ಕೇಸ್ ಹಾಕಿದ್ದೀನಿ ಅವ್ರ ಮೇಲೆ ಈಗಾಗಲೇ ಕೇಸ್ ನಡೀತಾ ಇದೆ ನಮ್ಮೂರಲ್ಲಿ ಯಾರೋ ಇನ್ನೊಬ್ಬ ರಾಜು ಅಂತ ಇದ್ರೆ ಜಮೀನ್ ಇದ್ದರೆ ಆತನ ಜಮೀನ್ ತಗೊಂಬಂದು ಕೇಸಲ್ಲಿ ಹಾಕಿದ್ದಾನೆ ಇದು ಅಂತ ಹೇಳ್ಬೋದು ನಿಮ್ಮ ಥರ ನಾನು ಯಾವುದೇ ಆ ಥರ ಹಾಕಿರೋದು ಯಾವುದು ಇಲ್ಲ ನೀವಾದ್ರೂ ನನ್ನ ಇನ್ನೊಬ್ರುದು ಯಾವುದೋ ಆಸ್ತಿನ ತಗೊಂಬಂದು ನನ್ನ ಹೆಸರು ಇವ್ರದೇ ಇದು ಹೇಳ್ಬಿಟ್ಟು ಹಾಕಿದಾರೆ ಹಾಕೊಳ್ಳಿ ಸಂತೋಷ ಈಗ ಇದನ್ನು ಹಾಕಿ ಅಕಸ್ಮಾತ್ ನಿಮಗೆ ಇದೆ ಹೇಳ್ಬಿಟ್ಟು ನಿಮ್ಮ ಹತ್ರ ಮಾ ಇದು ಇಡಿಯವ್ರು ಬಂದು ಕೇಳಿದಾಗ ಅದು ಉತ್ತರ ಕೊಡಿ ಇದ್ರೆ ಇದ್ರೇನು ಅನುಭವಿಸ್ತೀರಾ ಇಲ್ಲ ಅಂದ್ರೂ ಅನುಭವಿಸ್ತೀರಾ ಅಷ್ಟೇ ಅಷ್ಟೇ ಅಲ್ವಾ ಏನು ಇಲ್ವಲ್ಲ ಅದರಿಂದ ದಯವಿಟ್ಟು ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ಇವತ್ತಿಗೆ ನಾನು ವೈಯಕ್ತಿಕವಾಗಿ ನಿಮ್ಮ ಆಸ್ತಿಗಳ ಬಗ್ಗೆ ನಿಮ್ಮ ನನಗೆ ಎಷ್ಟೋ ಜನ ನಾನು ಬಂದಾಗಿಂದ ಕೊಡ್ತಾ ಇದ್ದಾರೆ ಕಂಪ್ಲೇಂಟ್ಗಳು ಕೊಟ್ಟು ಅವರು ಎಫ್ ಐ ಆರ್ ಕೂಡ ಹಾಕಿಲ್ಲ ಅದಂತ ಅಷ್ಟು ದಲಿತರು ನನ್ನ ಹತ್ರ ಬಂದಿದ್ದಾರೆ ಮಾಧ್ಯಮದಲ್ಲೂ ಬಂದಿದೆ ಸುಬ್ಬ ರೆಡ್ಡಿ ಅವರು ನಮ್ಮದು ಇದು ನಮ್ಮ ಮಶಾಣ ಇದು ಗೋರಿಗಳು ಹಾಕಿದ್ವಿ ನಮ್ಮ ತಂದೆಯವರು ಅದನ್ನು ತಳ್ಳಿಬಿಟ್ಟಿದ್ದಾರೆ ಮತ್ತು ಈ ಕಡೆ ನಮ್ಮ ಜಮೀನು ಕಿತ್ಕೊಂಡ್ಬಿಟ್ಟಿದ್ದಾರೆ ಅಂತ ಇವೆಲ್ಲ ಮಾತಾಡಿದ್ದಾರೆ ನಾನು ಆವಾಗಲೂ ಕೂಡ ನಿಮ್ಮ ವಿರುದ್ಧವಾಗಿ ನಾನು ಅದನ್ನು ಎಲ್ಲೂ ಕೂಡ ಡಾಕ್ಯುಮೆಂಟ್ ತಗೊಂಡು ಬಹಿರಂಗ ಪಡಿಸೋಕ್ಕಾಗಲಿ ಪ್ರೆಸ್ ಮೀಟ್ ಮಾಡೋಕ್ಕಾಗಲಿ ಇವತ್ತು ಮಾಡಿಲ್ಲ ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಮಾತಾಡ್ತಾ ಇದ್ರೆ ನನ್ನ ಹತ್ರನೂ ಬೇಜಾನ್ ಇದಾವೆ ನಾವೇನು ಕಣ್ಮುಚ್ಕೊಂಡಿದ್ದೀವಿ ನೀವೇನು ಅನ್ಕೊಂಡಿರ್ಬೋದು ಕಣ್ಮುಚ್ಕೊಂಡಿದ್ದಾರೆ ಯಾರೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನೀವು ಅಲ್ಲೆಲ್ಲ ಆಸ್ತಿಗಳು ಬಾಗೇಪಲ್ಲಿ ಎಷ್ಟು ಜನ ದರ್ಖಾಸ್ತಲ್ಲಿ ಗ್ರಾಮಗಳು ಮಾಡ್ತೀರಾ ಅವ್ರದ್ದು ಮತ್ತೆ ಲೀಸ್ ಬಿಡು ಮುಗಿದಿಲ್ಲ ಅಂದ್ರೂ ಕೂಡ ಎಷ್ಟು ನೀವು ಇದು ಮಾಡಿದ್ರು ಅಂತಂದ್ರೂ ಎಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ ಜನರು ಎಲ್ಲ ಅವರೇ ಕೊಡ್ತಾರೆ ನಿಮ್ಮ ಜೊತೆಯಲ್ಲಿರೋರೇ ಕೊಡ್ತಾರೆ ಅದನ್ನ ಫಸ್ಟ್ ಸರ್ ಮಾಡ್ಕೊಳ್ರಿ ನಿಮ್ಮ ಜೊತೆಲಿರೋರಿಗೆಲ್ಲ ಹೇಳ್ತಿರಲ್ಲ ಅದನ್ನ ಸರ್ ಮಾಡ್ಕೊಡ್ರಿ ಫಸ್ಟು ನನ್ನ ಮೇಲೆ ಆರೋಪ ಮಾಡೋ ಮೊದಲು ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರೋರು ಮಂತ್ರಿ ಆಗ್ಬೇಕಾಗಿರೋದು ನೀವು ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬಿಜೆಪಿಲಲ್ಲ ಆ ಬಿಜೆಪಿ ಪಕ್ಷದಲ್ಲಿ ಏನೋ ಮಂತ್ರಿ ಆಗಂಗಿದ್ರೆ ನನಗೇನೋ ಕಾಂಪ್ಯೂಟರ್ ಅನ್ಬೋದು ನೀವು ಆಗೋದು ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಮಂತ್ರಿ ಆದ್ರೂ ನನಗೇನು ಇಲ್ಲ ಮುಖ್ಯಮಂತ್ರಿ ಆಗ್ಬಿಡ್ರಿ ಬೇಡ ಅಂದಲ್ಲ ನಾನು ಸಿದ್ದರಾಮಯ್ಯನ ನಿಲ್ಸ್ಬಿಟ್ಟು ನೀವೇ ಕೂತ್ಕೊಳ್ಳಿ ಬೇಡ ಅಂದ್ರ ನಿಮ್ಮ ಪಕ್ಷದಲ್ಲಿ ತಾನೇ ಮಾಡ್ತಾರೆ ನಮ್ಮ ಪಕ್ಷದಲ್ಲಿ ಮಾಡಲ್ವಲ್ಲ ನಿಮ್ಮನ್ನು ಅದನ್ನ ನಿಮ್ಮ ಪಕ್ಷದಲ್ಲಿ ಮಂತ್ರಿ ತಪ್ಪಿಸಬೇಕು ಅಂತ ಯಾರೋ ಓಡುತ್ತಿದ್ರು ಅವ್ರನ್ನೂ ಫಸ್ಟ್ ಶುರು ಮಾಡ್ಕೊಳ್ರಿ ಆಮೇಲೆ ನನ್ನ ಮೇಲೆ ಮಂತ್ರಿ ಆಗ್ಬಿಡ್ತಾರೆ ಹೇಳ್ಬಿಟ್ಟು ಹೊಟ್ಟೆ ಊರಿಗೆ ಅವರು ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತ ಆಮೇಲೆ ನನ್ನ ಮೇಲೆ ಹೇಳ್ಬೋದು ತೊಂದರೆ ಇರಲಿಲ್ಲ